Chilume Ravikumar Foundation ಇಂದ ಸಂಜೀವಿನಿ ಲಡ್ಡು ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ದಾರೆ ಎಲ್ಲ ಕಡೆ. ಅದು ಆರೋಗ್ಯ ದೃಷ್ಟಿಯಿಂದ ತುಂಬ ಒಳ್ಳೆಯದು. ಈಗಿನ ಕಾಲದಲ್ಲಿ ತುಂಬ ಆರ್ಟಿಫಿಷಿಯಲ್ ಇದೆಲ್ಲ ಯೂಸ್ ಮಾಡ್ತಾರೆ. ಬಟ್ ಇವರು ಇದು ತುಂಬ ಆಯುರ್ವೇದ ಇದ್ರದ್ದು ಯೂಸ್ ಮಾಡಿ ಮಾಡ್ತಾರೆ. ಅಶ್ವಗಂಧ, ಅಮೃತ ಬಳ್ಳಿ, ಅಗಸೆ ಬೀಜ, ದೇಸಿ ಹಸುವಿನ ತುಪ್ಪ, ಶುದ್ಧ ಬೆಲ್ಲ, ಬಾರ್ಲಿ ಮತ್ತು ಕಡಲೆ ಬೀಜ ಎಲ್ಲವೂ ನ್ಯಾಚುರಲ್ ಇದು ಪ್ರಾಡಕ್ಟ್ಸಿಂದ ಮಾಡಲ್ಪಟ್ಟಿದ್ದು. ಇದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಎಲ್ಲರೂ ಉಪಯೋಗಿಸಿದ್ರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದಾಗುತ್ತದೆ. ಇದು ಎಲ್ಲ ಕಡೆ ಉಚಿತವಾಗಿ ಕೊಡುತ್ತಾರೆ ಬಸವೇಶ್ವರ ನಗರ ಏರಿಯಾದಲ್ಲಿ.
ನೀವು ತಿಂದಿದ್ದೀರಾ ಲಡ್ಡು?
ತಿಂದಿದ್ದೀವಿ.
ಅನ್ನಿಸ್ತು?
ಚೆನ್ನಾಗಿದೆ ಆ್ಯಕ್ಚುಲಿ.
ಎಷ್ಟು ದಿನ ತಿಂತಾ ಇದ್ದೀರಿ?
ಸುಮಾರು ಒಂದು ನಾಲ್ಕೈದು ವಾರದಿಂದ, ನಾಲ್ಕೈದು ವಾರದ ಮೇಲೆ.
ಆರೋಗ್ಯದಲ್ಲಿ ಸುಧಾರಣೆ ಆಗಿದೆ?
ಓ, ತುಂಬ ಸುಧಾರಣೆ ಆಗಿದೆ.
ಮನೆಯಲ್ಲೆಲ್ಲ ಏನಂತಾರೆ? ಮನೆಯವ್ರಿಗೆ ಕೊಟ್ಟಿದ್ದೀರಾ ಲಡ್ಡು?
ಕೊಟ್ಟಿದ್ದೀವಿ. ನಾವಿಬ್ಬರೇ ಇರೋದು ಮನೆಯಲ್ಲಿ. ಬಟ್ ತುಂಬ ಒಳ್ಳೆಯದು ನಮಗೆ. ಯಾಕಂದ್ರೆ ಎಲ್ಲ ಹೋದ್ರೂ ಬರೀ ಪ್ರಿಸರ್ವೇಟಿವ್ಸು, ಅದು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿರೋದು ಎಲ್ಲ ಹಾಕ್ತಾರೆ. ಬಟ್ ಇದು ಬರೀ ನ್ಯಾಚುರಲ್ ಹರ್ಬ್ಸಿಂದ ಮಾಡಿರ್ತಾರೆ. ತುಂಬ ಒಳ್ಳೇದಿದು.
ಆರೋಗ್ಯ ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ ಇದು.